ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಮಧ್ಯಾಹ್ನದ ಮೇಲೆ ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಮನೇಲಿ ಪೂಜೆ ಎಲ್ಲ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಬರೋಷ್ಟರಲ್ಲಿ ಲೇಟ್ ಆಯಿತು. ನಾನು ಮೊನ್ನೆ ಲಾಗಲ್ಲಿ ತೋರಿಸಿದ್ನಲ್ವ, 3 ಅರ್ಜೆಂಟ್ ಬ್ಲೌಸ್ ಇದೆ ಎಂಬ್ರಾಯ್ಡ್ರಿ ಹಾಕೋದು ಅಂತೇಳಿ. ಆ ಬ್ಲೌಸನ್ನು ಆಲ್ರೆಡಿ ಎಂಬ್ರಾಯ್ಡ್ರಿ ಎಲ್ಲ ಹಾಕಿ ಸ್ಟೋನೆಲ್ಲ ಹಚ್ಚಿಟ್ಟಿದ್ದೀನಿ. ಅದನ್ನೇ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತೇಳಿ ಆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಫಸ್ಟ್ ಒನ್ ಬಂದು ಈ ಥರ ಡಿಸೈನು. ನೋಡಿ, ಸ್ಲೀವು ಈ ಥರ. ನೋಡಿ, ಈ ಬ್ಲೌಸು ಯಾವ ಥರ ಇದೆಯೋ ಸೀರೆನೂ ಎಕ್ಸಾಕ್ಟ್ ಈ ಕಲರೇ ಇದೆಯಂತೆ. ಅಂದರೆ ಯಾವುದೇ ಥರ ಕಾಂಬಿನೇಷನ್ ಏನಿಲ್ಲ, ಇದು ಯಾವುದಿದೆಯೋ ಸೇಮ್ ಹಿಂಗೆ ಐತಿ. ಹಾಗಾಗಿ ಇದರಲ್ಲಿ ಬೇರೆ ಆಪ್ಷನ್ ಇಲ್ಲ, ಪಿಂಕಲ್ಲಿ ಗೋಲ್ಡ್ ಮಾತ್ರ ಹಾಕಬೇಕು. ಹಾಗಾಗಿ ಈ ಬಾರ್ಡ್ರ್ ಏನಾದರೂ ಇಲ್ಲಿ ಹಾಕ್ಬಿಟ್ರೆ ಇದು ಆಲ್ರೆಡಿ ಬಾರ್ಡ್ರು ಗೋಲ್ಡ್ ಬಂದೈತಲ್ಲ, ಹಾಗಾಗಿ ಚೆನ್ನಾಗಿ ಕಾಣಿಸಂಗಿಲ್ಲ ಅನ್ನೋದಕ್ಕೋಸ್ಕರ ನಾನು ಮೇಲಿಂದ ಹಾಕಿದ್ದೀನಿ. ನೋಡ್ತಿರ್ಬೋದು, ಆದರೂ ಚೆನ್ನಾಗಿ ಬಂದೈತಿ ಡಿಸೈನು. ನೋಡಿ, ಫಸ್ಟ್ ಒನ್ ಇದಾಯ್ತಲ್ವ. ನೆಕ್ಸ್ಟ್ ಒನ್ ನೋಡಿ, ಈ ಥರ ಡಿಸೈನು, ಸ್ಲೀವ್ಸು ಈ ಥರ. ಇದ್ರ ಸ್ಯಾರಿ ಬಂದುಬಿಟ್ಟು ಡಾರ್ಕ್ ಗ್ರೀನ್ ಕಲರ್ ಐತಿ, ಹಾಗಾಗಿ ಡಾರ್ಕ್ ಗ್ರೀನ್ ಕಲರ್ ಥ್ರೆಡ್ಡನ್ನು ಮ್ಯಾಚ್ ಮಾಡಿ ಹಾಕಿರೋದು. ಫುಲ್ ಬ್ಲೌಸ್ ಈ ಥರ ಬಂದೈತಿ. ನೆಕ್ಸ್ಟ್ ಒನ್ ಬಂದು ಹೇಳಿದ್ನಲ್ವ 3 ಅರ್ಜೆಂಟ್ ಇದೆ ಬ್ಲೌಸ್ ಅಂತೇಳಿ, ಇವಾಗ ತೋರಿಸ್ತಿದ್ದೀನಲ್ವ ಇದೇ ಬ್ಲೌಸ್. ಸ್ಲೀವ್ಸಿಗೆ ನೋಡಿ ಈ ಥರ. ಈ ಬ್ಲೌಸಿನ ಸ್ಯಾರಿ ಬಂದ್ಬಿಟ್ಟು ಯೆಲ್ಲೋ ಮತ್ತು ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿದೆ, ಹಾಗಾಗಿ ಯೆಲ್ಲೋ ಕಲರ್ ಥ್ರೆಡನ್ನು ಮ್ಯಾಚ್ ಮಾಡಾಕಿರೋದು. ಇದು ಡಿಸೈನ್ ಸಿಂಪಲ್ಲಾಗಿ ಚೆನ್ನಾಗೇ ಬಂದಿದೆ, ನೋಡ್ತಿರ್ಬೋದು. ಸ್ಲೀವ್ಸ್ಗೆ ಇದು ಮೆಷಿನಲ್ಲಿ ಜಸ್ಟ್ ಫ್ರಂಟ್ ಡಿಸೈನ್ ಏನಿದೆಯಲ್ವ ಇದು ಮಾತ್ರ ಬಂದಿದೆ. ಇದನ್ನು ಬೇರೆ ಡಿಸೈನಿಂದ ಎಕ್ಸ್ಟ್ರಾ ಬುಟ್ಟನ ಎಡಿಟ್ ಮಾಡಿ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಡಿಸೈನು. ಈ 4 ಡಿಸೈನನ್ನು 2 ದಿನದಲ್ಲಿ ಮುಗಿಸಿದ್ದೀನಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಹಂಗಾಗಿ ಮಿಷಿನ್ ಏನು ಸ್ಟಾರ್ಟ್ ಮಾಡೋದಿಲ್ಲ. ಶಾಪ್ ಕ್ಲೀನ್ ಮಾಡೋದು, ಪೂಜೆ ಮಾಡೋದು ಬರೀ ಇದೇ ಆಗುತ್ತಾ. ಹಾಗಾಗಿ ಇವತ್ತು ಸ್ಟೋನ್ ಎಲ್ಲ ಹಚ್ಚೋದಿತ್ತು. ಇವತ್ತು ಸ್ಟೋನ್ ಎಲ್ಲ ಹಚ್ಚಿ ಫಿನಿಶಿಂಗ್ ಮಾಡಿದ್ದಾದಮೇಲೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಲೀವ್ ಈ ಥರ ಬಂದೈತಿ. ಇದು ಬಟ್ಟೆ ಒಂದು ಸ್ವಲ್ಪ ಸ್ಮೂತ್ ಐತಿ, ಹಾಗಾಗಿ ಡಿಸೈನು ಶ್ರಿಂಕ್ ಆಗಿರೋ ಥರ ಐತಿ. ಸ್ಟಿಚಿಂಗ್ ಎಲ್ಲ ಮಾಡಿದ್ದಾದಮೇಲೆ ಸ್ವಲ್ಪ ಐರನ್ ಮಾಡಿದರೆ ಸರಿ ಹೋಗುತ್ತೆ. ನೋಡಿ, ಬ್ಯಾಕ್ ಡಿಸೈನ್ ಈ ಥರ.
ಫ್ರೆಂಡ್ಸ್, ಇತ್ತೀಚೆಗೆ ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಯಾವ ಥರ ವಿಡಿಯೋ ಮಾಡಿರ್ತೀನಿ ಅಂದರೆ ರಾ ವಿಡಿಯೋನೇ ಹಾಕ್ತೀನಿ. ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ ನಮ್ಮ ಮನೆ ಬಜಾರ್ ಸೈಡ್ ಐತಲ್ವ, ಹಾಗಾಗಿ ಎನಿ ಟೈಮ್ ಸೌಂಡ್ ಕೇಳಿಸ್ತಾ ಇರುತ್ತೆ. ಕೆಲವೊಂದು ಟೈಮ್ ನನಗೆ ಎಡಿಟ್ ಮಾಡೋದಕ್ಕೂ ಸಹ ಟೈಮ್ನು ಸಿಗಂಗಿಲ್ಲ. ಹಾಗಾಗಿ ರಾ ವಿಡಿಯೋನೇ ಹಾಕ್ತೀನಿ ಈ ಒಂದು ವಿಡಿಯೋನ. ನೆಕ್ಸ್ಟು ಸಂಜೆ ಟೈಮಲ್ಲಿ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಅದನ್ನು ಏನೂ ಎಡಿಟ್ ಮಾಡೋದಿಲ್ಲ, ಹಾಗೆ ರಾ ವಿಡಿಯೋನೇ ಹಾಕ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಬನ್ನಿ, ಹಾಗೆ ಲಾಗ್ ಕಂಟಿನ್ಯೂ ಆಗುತ್ತೆ, ವಿಡಿಯೋ ಕಂಪ್ಲೀಟಾಗಿ ನೋಡಿ.
ನೋಡಿ, ನೆಕ್ಸ್ಟು ನಾನು ಇವಾಗ ಸಂಜೆಯಿಂದ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಪಾರ್ಲರಿನ ಮೆರರು ಮತ್ತು ಗ್ಲಾಸ್ ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಇವಾಗ ಸಂಜೆ ಟೈಮಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಮಾಮನವರು ಇಬ್ಬರು ಹೊಲದಿಂದ ಬಂದಿದ್ದಾದಮೇಲೆ ಬೈಕು ಮತ್ತು ಟ್ಯಾಕ್ಟ್ರಿನ ಹೊರಗಡೆ ತೊಳಿತಾಯಿದ್ರು. ಹಾಗಾಗಿ ಅವ್ರಿಗೆ ಏನೇನು ಬೇಕು ಎಲ್ಲ ಕೊಟ್ಟು ಮನೆಗೆ ಹೋಗಿ ಪೂಜಾ ಸಾಮಾನೆಲ್ಲ ತೊಗೊಂಡು ಬಂದಿದ್ದಾದಮೇಲೆ ಇವಾಗ ಆ ಪೂಜೆನ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಶಾಪಲ್ಲಿ ಪೂಜೆ ಮಾಡ್ಕೊಂಬಿಟ್ರೆ ಆ ಕಡೆ ಮತ್ತೆ ಅವರು ಪೂಜೆ ಮಾಡೋದಕ್ಕೆ ಏನೇನು ಬೇಕು ಏನಿಲ್ಲ ಅಂತೇಳಿ ಅವ್ರು ಮಾಡಬೇಕಾದ್ರೆ ಕೈಯಾಗ ಕೊಡೋಕೆ ಬರುತ್ತೆ ಅಂತೇಳಿ ನಾನು ಶಾಪ್ನಾಗ ರಾಟಿ ಪೂಜೆ, ಆಮೇಲೆ ಮಿಷಿನ್ ಎಂಬ್ರಾಯ್ಡ್ರಿ ಮಿಷಿನ್ ಪೂಜೆ ಮತ್ತು ಹಾಗೆ ಇಲ್ಲಿ ದೇವ್ರ ಪೂಜೆನೂ ಬೇಗ ಬೇಗ ಮುಗಿಸ್ಕೊಂಬಿಡ್ತೀನಿ. ಅವರು ಟ್ಯಾಕ್ಟ್ರಿ ಮತ್ತು ಬೈಕ್ ತೊಳೆಯೋಷ್ಟರಲ್ಲಿ ನಾನು ಈ ಪೂಜೆನ ಮಾಡ್ಕೊಂಬಿಟ್ರೆ ನೆಕ್ಸ್ಟು ಆ ಕಡೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾ ಫಸ್ಟು ಬೇಗ ಬೇಗ ಮಧ್ಯ ಅಂದರೆ ಸಂಜೆ ಟೈಮಲ್ಲಿ ಫುಲ್ ಎಲ್ಲ ಶಾಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟ್ ಪೂಜೆನ ಮಾಡಿಬಿಡ್ತೀನಿ. ಗಗನ್ ಮತ್ತು ರಾಯು ಇಬ್ಬರು ಇಲ್ಲೇ ಇದ್ದರು. ಗಗನ್ ಇಲ್ಲೇ ಮಲ್ಕೊಂಡಿದ್ದ ಜೋಳ್ಗೀಲಿ. ಆ ತಂಗಿ ರಾಯುನ ಕರ್ಕೊಂಡಿದ್ಲು. ಅವನಿಗೂ ನಿದ್ದೆ ಬರ್ತಿತ್ತು, ಅವನು ಪದೇ ಪದೇ ಅಳ್ತಿದ್ದ. ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕಾದರೂ ಹೋಗಿ ಬರೋಣ ಅಂತೇಳಿ ಇವತ್ತು ಬೇಗನೆ ಪೂಜೆನ ಮಾಡಿದ್ವಿ. ಬೇಗ ಅಂದರೂ ಆಲ್ರೆಡಿ ಟೈಮ್ 7:30 ಆಗಿತ್ತು. ಗಾಡಿ ಪೂಜೆ ಎಲ್ಲ ಮಾಡ್ಕೊಂಡು ಹೋಗೋಷ್ಟರಲ್ಲಿ 8 ಗಂಟೆ ಆಗುತ್ತೆ ಅಂತೇಳಿ ಇವಾಗ ನಾನು ಶಾಪ್ ಪೂಜೆನ ಮಾಡ್ತಾಯಿದ್ದೀನಿ. 2 ದಿನದಿಂದ ಸ್ವಲ್ಪ ಪಾರ್ಲರ್ ರಶ್ ಇತ್ತು, ಹಾಗಾಗಿ ನಾನು 2 ದಿನ ಲಾಗನ್ನು ಹಾಕಲಿಲ್ಲ. ಹೇಳಿದ್ನಲ್ವ ಕಂಟಿನ್ಯೂ ಆಗಿ ವೀಡಿಯೋ ಹಾಕ್ತೀನಿ ಅಂತೇಳಿ, ಹಾಗಾಗಿ ಯಾವುದು ವೀಡಿಯೋನೂ ಮಾಡ್ಕೊಂಡಿರಲಿಲ್ಲ ಮತ್ತು ಎಡಿಟ್ ಮಾಡೋಕ್ಕೂ ಸಹ ಟೈಮ್ ಸಿಕ್ಕಿರಲಿಲ್ಲ. ಇವಾಗ ನೋಡಿ, ದೊಡ್ಡ ಮಾಮರು ಟ್ಯಾಕ್ಟ್ರಿ ತೊಳೆದು ಎಲ್ಲ ಒರೆಸಿ ನೀಟ್ ಮಾಡಿದರು. ಇವರು ಇವೆರಡು ಬೈಕನ್ನು ತೊಳೆದು ಇವಾಗ ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ. ಪೂಜೆ ಎಲ್ಲ ಮಾಡಿ ಮಾಮರು ದೊಡ್ಡ ಮಾಮರು ಟ್ಯಾಕ್ಟ್ರಿ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ, ಇಲ್ಲೇ ಹನುಮಪ್ಪಜ್ಜನ ಗುಡಿಗೆ. ಮತ್ತು ನಾವು ಬೈಕ್ ಮೇಲೆ ಹೋಗಬೇಕು ಅಂತೇಳಿ ಇವತ್ತು ರೆಡಿಯಾಗಿದ್ದೆ ಸಂಜೆ ಟೈಮಲ್ಲಿ. ನೋಡ್ತಿರ್ಬೋದು ಇವಾಗ ಪೂಜೆನ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಲಾಗ್ ಸ್ಟಾರ್ಟ್ ಮಾಡಿದಾಗ ಹಾಗೆ ರಾ ವೀಡಿಯೋನೇ ಹಾಕ್ತೀನಿ ಅಂತ ಹೇಳಿದ್ನಲ್ವ, ಬಟ್ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡಿದೆ. ಮತ್ತು ಅಮಾವಾಸ್ಯೆ ದಿನ ಸಂಜೆ ಟೈಮಲ್ಲಿ ಗಾಡಿಗಳ ಪೂಜೆ ಮತ್ತು ಅಂಗಡಿ ಪೂಜೆನ ಸಂಜೆ ಟೈಮಲ್ಲೇ ಮಾಡ್ತಿರ್ತಾರಲ್ವ. ನಾವು ಪೂಜೆ ಮಾಡಬೇಕಾದ್ರೂ ಇಲ್ಲೇ ಆಜು ಬಾಜುನೂ ಪೂಜೆ ಮಾಡಬೇಕಾದ್ರೆ ಹಾಗೆ ದೇವ್ರ ಹಾಡುಗಳನ್ನು ಹಾಕ್ಕೊಂಡು ಪೂಜೆ ಮಾಡ್ತಿದ್ರು. ಅದೆಲ್ಲ ವೀಡಿಯೋದಲ್ಲಿ ಬಂದಿತ್ತು. ಹಾಗಾಗಿ ನಾನು ನೆಕ್ಸ್ಟು ಬ್ಯಾಕ್ಗ್ರೌಂಡಲ್ಲಿರ್ತಕ್ಕಂಥ ವಾಯ್ಸನ್ನು ಮ್ಯೂಟ್ ಮಾಡಿ ಮತ್ತೆ ನಾನು ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಇವಾಗ ನೋಡ್ತಿರ್ಬೋದು, ಮಾಮರ್ ಪೂಜೆ ಮಾಡಿದ್ದಾದಮೇಲೆ ಇವಾಗ ಹರ್ಷನೂ ಊದಿನ ಕಡ್ಡಿ ಬೆಳಗ್ತಿದ್ದಾನೆ. ಈ ಟೈಮಲ್ಲಿ ತಂಗಿ ರಾಯು ಮತ್ತು ಗಗನನಿಬ್ಬರನ್ನು ಮನೆಗೆ ಕರ್ಕೊಂಡು ಹೋದ್ಲು. ಅಂದರೆ ಇವಾಗ ಗಾಡಿ ಪೂಜೆ ಮಾಡಿದ್ದಾದಮೇಲೆ ಆ ಟ್ಯಾಕ್ಟ್ರಿನೂ ದೇವಸ್ಥಾನಕ್ಕೆ ಹೊಡ್ಕೊಂಡು ಹೋಗ್ತಾರೆ, ಮತ್ತು ಬೈಕ್ ತೊಗೊಂಡು ನಾವು ಹೋಗ್ತೀವಲ್ಲ, ಹಂಗಾಗಿ ಅಂಗಡೀಲಿ ಯಾರೂ ಇರಲ್ಲ, ಮನೆಗೆ ಹೋಗ್ತೀನಿ ಅಂತೇಳಿ ಅವರಿಬ್ಬರನ್ನೂ ಕರ್ಕೊಂಡು ಹೋದ್ಲು. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೇಳಿದ್ನಲ್ವ ಫ್ರೆಂಡ್ಸ್, ಮನೆಯಲ್ಲಿ ನೀಟಾಗಿ ಪೂಜೆ ಮಾಡಿಕೊಂಡೆ. ಬೆಳಗ್ಗೆಯಿಂದ ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅರ್ಜೆಂಟಲ್ಲಿ ಏನೂ ಆಗಲೇ ಇಲ್ಲ. ಪೂಜೆ ಎಲ್ಲನೂ ಮಾಡಿಕೊಂಡೆ, ಬಟ್ ಲಾಗ್ ಏನು ವೀಡಿಯೋ ಮಾಡೋದಕ್ಕಾಗಲಿಲ್ಲ ನನಗೆ ಲಾಗ್ ಮಾಡೋದಕ್ಕೆ. ಹಾಗಾಗಿ ಮತ್ತೆ ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಶಾಪಿಗೆ ಬಂದೆ. ಹರ್ಷನ್ ಸ್ಕೂಲ್ ಇವತ್ತೇನಿರಲಿಲ್ಲ, ಲೋಕಲ್ ಹಾಲಿಡೇ ಕೊಟ್ಟಿದ್ದರು. ನೋಡಿ ಇವಾಗ ಮಾಮರು ಹೊರಗಡೆ ಎಲ್ಲ ಪೂಜೆನೂ ಮಾಡ್ತಾಯಿದ್ರಲ್ವ, ನಾನು ಒಳಗಡೆ ಹಾಗೆ ರಾಟಿ ಪೂಜೆ ಮತ್ತು ಎಂಬ್ರಾಯ್ಡ್ರಿ ಮಿಷಿನಿನ ಪೂಜೆ ಎಲ್ಲನೂ ನಾನು ಒಳಗಡೆ ಮಾಡ್ಕೊಂಬಿಡ್ತೀನಿ. ಮಾಮರು ಒಳಗಡೆ ಪೂಜೆ ಮುಗಿಸೋಷ್ಟರಲ್ಲಿ ನಾನು ಒಳಗಡೆ ಪೂಜೆನ ಮುಗಿಸ್ಬಿಟ್ಟಿರ್ತೀನಿ. ಆವಾಗಾದರೆ ಎಟ್ ಎ ಟೈಮು ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂತೇಳಿ ಪ್ರತಿ ಅಮಾವಾಸ್ಯೆನೂ ಈ ಥರನೇ ಮಾಡೋದು. ನೋಡಿ ಇವಾಗ ಆಲ್ಮೋಸ್ಟ್ ಪೂಜೆ ಎಲ್ಲ ಕಂಪ್ಲೀಟ್ ಆಗ್ತಾ ಬಂತು. ಮಾಮರು ಗಾಡಿಗೆಲ್ಲನೂ ಇವಾಗ ಲೋಬಾನ ಹಾಕ್ತಿದ್ದಾರೆ. ಹೊರಗಡೆ ಗಾಡಿಗೆಲ್ಲನೂ ಲೋಬಾನ ಎಲ್ಲ ಹಾಕ್ಕೊಂಡು ಅದಾದ ನಂತರ ಒಳಗಡೆ ಬಂದು ಮಿಷಿನ್ಗೆ ಮತ್ತು ಒಳಗಡೆ ಡ್ರಾಯರ್ಗಾಗಿರ್ಬೋದು ಎಲ್ಲ ಕಡೆಯೂ ಈ ಥರ ಲೋಬಾನ ಹಿಡಿತಾರೆ. ಲೋಬಾನ ಹಿಡಿಬೇಕಾದ್ರೆ ಆ ಶಾಪ್ ಅಷ್ಟು ಗಮ್ ಅಂತ ಸ್ಮೆಲ್ ಬರ್ತಿರುತ್ತೆ ನೋಡಿ. ನೋಡಿ ಇವಾಗ ಅಲ್ಲಿ ದೇವ್ರಿಗೂ ಹಿಡಿತಿದ್ದಾರೆ. ಪ್ರತಿ ಅಮಾವಾಸ್ಯೆಗೂ ನಮ್ಮ ಮನೇಲಿ ಸಣ್ಣ ಮಾಮರ ನೋಡ್ರಿ ಪೂಜೆ ಮಾಡೋದು. ಮುಂಚೆ ಮನೇಲಿನೂ ಅವರೇ ಮಾಡ್ತಿದ್ರು, ಮತ್ತು ಶಾಪಲ್ಲಿನೂ ಅವರೇ ಮಾಡ್ತಿದ್ರು. ಇವಾಗ ಇವಾಗ ನಾನು ಮಾಡ್ತಾಯಿದ್ದೀನಿ. ಮುಂಚೆ ಮನೇಲಿ ಪ್ರತಿದಿನವೂ ಅವರೇ ಮಾಡ್ತಿದ್ರು. ಅವ್ರು ಕಾಲೇಜ್ಗೆ ಹೋಗ್ಬೇಕಾದ್ರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮಮ್ಮ ಯಾವಾಗಲೂ ಅವ್ರಿಗೆ ಹೇಳೋರು, ದೀಪ ಹಚ್ಚೋಗಪ್ಪ, ಪೂಜೆ ಮಾಡೋಗಪ್ಪ ಅಂತ ಹೇಳ್ತಿದ್ರು. ಅವಾಗಿಂದನೂ ರೂಢಿ ರೀ ಅವರಿಗೆ. ಒಟ್ಟು ಅಮಾವಾಸ್ಯೆ ಇದ್ದರೆ ನೀಟಾಗಿ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಇವಾಗ ನೋಡಿ ಎಲ್ಲ ಪೂಜೆನೂ ಆಯಿತು. ನಾವೆಲ್ಲ ಪೂಜೆ ಮುಗೀತು, ಇನ್ನೇನು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ನೋಷ್ಟರಲ್ಲಿ ರಾಯು ಎದ್ಬಿಟ್ಟಿದ್ದ. ನೋಡ್ತಿರ್ಬೋದು, ಇನ್ನೂ ನಿದ್ದೆಗಣ್ಣಲ್ಲಿದ್ದಾನೆ. ಆಲ್ಮೋಸ್ಟ್ ಪೂಜೆ ಎಲ್ಲನೂ ಮುಗಿದಿತ್ತು. ಇನ್ನೇನು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ನೋಷ್ಟರಲ್ಲಿ ರಾಯು ಎದ್ನಲ್ವ, ಅವನನ್ನು ಕರ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋದ್ರಾಯ್ತು ಅಂತೇಳಿ ರೆಡಿಯಾದೆ. ಶಾಪ್ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡೆ. ಅಕ್ಕ ಮತ್ತು ಇವಾಗ ಬಂದರು ನೋಡಿ, ಇವತ್ತು ಮೀಟಿಂಗ್ ಇತ್ತು, ಹಂಗಾಗಿ ಲೇಟಾಗಿ ಬಂದರು ಮನೆಗೆ. ನಾನು ಶಾಪ್ ಕ್ಲೋಸ್ ಮಾಡ್ಕೋತೀನಿ, ನೀವು ಹೋಗಿ ಬನ್ನಿ ದೇವಸ್ಥಾನಕ್ಕೆ ಅಂತ ಹೇಳಿದರು. ಹಂಗಾಗಿ ಇವಾಗ ಹೋಗ್ತಾ ಇದ್ದೀವಿ. ನಾನು, ರಾಯು ಮತ್ತು ಹರ್ಷ ನಾಲ್ಕು ಜನನೂ ಇವಾಗ ಹೋಗ್ತಾ ಇದ್ದೀವಿ. ನಾನು ರಾಯನ್ ಬಿಟ್ಟು ಹೋಗೋಣ ಅಂತೇಳಿ ಕಾಮಿಡಿ ಮಾಡ್ತಿದ್ದೆ. ಅವನಿಗೆ ಇವಾಗೆಲ್ಲನೂ ಸ್ವಲ್ಪ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಆಗ್ತಿದೆ. ಕೈ ಮಾಡಿ ಕೈ ಮಾಡಿ ತೋರಿಸ್ತಿದ್ದ. ಇವಾಗ ಗುಡಿ ಹತ್ರ ಬಂದಿದ್ದೀವಿ ನೋಡಿ.
ಬ್ಯಾಕ್ ಐತಿ.
ಜೇಜಿ ಮಾಡ, ನಮಸ್ಕಾರ ಮಾಡ ಮತ್ತೆ. ಎಲ್ಲಿ ಬರ್ಬೇಕಪ್ಪ?
<laughs>